ಹರೇ ನಮಃ. ವ್ಯಾಸಾಯ ಭವನಾಶಾಯ ಶ್ರೀಶಾಯ ಗುಣರಾಶಿ ಹೃದಯಾಯ ಶುದ್ಧವಿದ್ಯಾಯ ಮಧ್ವಾಯ ಚ ನಮೋ ನಮಃ. ಸಪ್ತಾಂಗರೂಪಾಯ ಸರ್ವಾಧಿಷ್ಠಾನಿಧೇ ನಿಧೇ ಪ್ರಣತಕ್ಲೇಶನಾಶಾಯ ಪಾರ್ಥಸಾರಥೇ ನಮಃ. ಅಜ್ಞಾನತಿಮಿರ್ಚ್ಛೇದಂ ಬುದ್ಧಿಸಂಪತ್ಪ್ರದಾಯಕಂ ವಿಜ್ಞಾನವಿಮಲಂ ಶಾಂತಂ ವಿಜಾಖ್ಯ ಗುರುಂ ಭಜೆ. ಸಿದ್ಧಸಾಧನವಿದು ಬಿಂಬಕಾಂಬೋಧಕ್ಕೆ ಪದ್ಮವಲ್ಲಭನಂಬ ವಿಜಯ ವಿಠ್ಠಲ ಪರಿಪಾಲನೆ. ಈ ಲಕ್ಷ್ಮೀ ಹೃದಯದ ಆರನೆಯ ಭಾಗ ಪ್ರಾರ್ಥನಾ ಮೂಲಕ ಚಿಂತನೆಯನ್ನು ಮಾಡೋಣ. ಈ ಚಿಂತನೆಯೊಳಗೆ ನಿಮಗೆ ಸಂತೋಷ ಆಗಿತ್ತಂದ್ರೆ ಲೈಕ್ ಮಾಡಿರಿ, ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿರಿ. ಅದು ಕಾರಣ ಇಷ್ಟೇ, ನಾನು ಲೈವ್ ಮಾಡ್ಲಿಕ್ಕೆ ಬರ್ತದೆ. ಇದು ಮತ್ತೆ ನಾನು ಏನು ಮಾಡ್ಬೇಕಂದ್ರೆ ಯಾರು ಹೇಳ್ಕೋಬೇಕು, ಇದು ವಿಡಿಯೋ ಮಾಡಿರಿ ಮತ್ತು ನನಗೆ ಹಾಕ್ರಿ ಅಂತ ಕೇಳಬೇಕು. ನಾನು ಇನ್ನೂ ಆ ಮಟ್ಟದ ಶಾಣೆ ಆಗಿಲ್ಲ. ಅದಕ್ಕೆ ನಿಮ್ಮಲ್ಲಿ ಕಳಕಳಿಯ ಪ್ರಾರ್ಥನೆ. ಹರೇ ನಮಃ. ಜೈತು ಶುದ್ಧ ಕನಕಭಾಸಳ ಜೈತು ಕಾಂತ ಕಾಂತಿಗಾತ್ರಳ ಜೈತು ಜಯ ಶುಭ ಶಾಂತಿ ಶೀಘ್ರದೆ ಸೌಮ್ಯ ಗುಣರಮ್ಯೆ ಜೈತು ಜಯಗಳ ದಾಯಿ ಸರ್ವದ ಜೈ ವ್ಯಪಾಲ ಸರ್ವಕಾಲದ ಜೈತು ಜಯ ದೇವಿ ನಿನ್ನೆಯ ವಿಜಯ ಬೇಡಿದೆನು ಅಂತ ನಿನ್ನೆ ಬಂದಿದ್ದು. ವಿಜಯ ಬೇಕು ನನಗೆ. ಏನು ವಿಜಯ ಆಗಬೇಕು? ಯಾವ್ಯಾವುದೋ ವಿಜಯ ಅದು ಉಪಯೋಗ ಇಲ್ಲ.
ಅದ್ಯಾಕೆ ಹೋಗಿತಿ ಥಂಡಿ.
ನನ್ನ ಇಂದ್ರಿಯಗಳು ಜಯ ಆಗಬೇಕು. ಇಂದ್ರಿಯಗಳ ಜಯ ಅಂದ್ರೇನು? ಇಂದ್ರಿಯ ಕರ್ಮಗಳು ಏನಾಗ್ತವು ಅಲ್ಲೆಲ್ಲ ಶ್ರೀ ಭೂ ದುರ್ಗಾ ರೂಪದಿಂದ ಮಹಾಲಕ್ಷ್ಮಿ ಮೂರು ರೂಪದಿಂದ ಒಂದೊಂದು ಇಂದ್ರಿಯಗಳಲ್ಲಿ ವ್ಯಾಪ್ತಳಾಗಿದ್ದಾಳೆ. ಅಲ್ಲಿರ್ತಕ್ಕಂತಹ ಬಿಂಬ ನಾರಾಯಣ ಶ್ರೀ ಭೂದುರ್ಗಾರಮಣನಾಗಿ ಆಯಾ ಇಂದ್ರಿಯಗಳ ಕರ್ಮವನ್ನು ಏನಪ್ಪ ಅಂದ್ರೆ ರಮಣತ್ವವನ್ನು ಮಾಡ್ತಾ ಇದ್ದಾನೆ ಅನ್ನೋ ದೃಢಚಿಂತನೆ ನಮಗೆ ಅನುಭವಕ್ಕೆ ಬರಬೇಕು. ಇದು ಜಯ. ಜಯತೀರ್ಥರು ಅಂತ ನಾವು ಉಪಾಸನೆ ಮಾಡ್ತೀವಲ್ಲ, ತೀರ್ಥಗಳು ಅಂದರೆ ಒಂದೊಂದು ಇಂದ್ರಿಯಗಳು. ಅದರಂತೆ ಒಂದೊಂದು ಪಿಂಡಾಂಡಗಳು ಏನಪ್ಪ ಅಂದ್ರೆ ತೀರ್ಥಗಳಾಗ್ತವೆ. ಈಗ ನಾವು ರಾಘವೇಂದ್ರ ತೀರ್ಥರು, ಜಯತೀರ್ಥರು, ಸತ್ಯಧ್ಯಾನ ತೀರ್ಥರು, ಸತ್ಯಪ್ರಮೋದ ತೀರ್ಥರು, ಸತ್ಯಾತ್ಮ ತೀರ್ಥರು, ಸುಬುಧೇಂದ್ರ ತೀರ್ಥರು ಅಂತೇಳ್ಬಿಟ್ಟು ಎಲ್ಲ ಯತಿವರೆಣ್ಣರಿಗೆ ನಾವು ತೀರ್ಥರು ತೀರ್ಥರು ಅಂತ ಯಾಕಂತೀವಿ?
ಅದಕ್ಕೆ ಆ ದೇಹ ತೀರ್ಥ ಸ್ವರೂಪ ಆಗಿರ್ತದೆ. ತೀರ್ಥ ಅಂದರೆ ಏನು? ಪಿತೃದೇವತೆಗಳು ತೀರ್ಥ ಅಂತ ಹೇಳ್ತಾರೆ. ಆ ಆ ಪೀಠಕ್ಕೆ ಬಂದು ಕೂತಂತಾರೆ ಅಂದ್ರೆ ಆ ಸಾಧನೆಗೆ ಬಂದ ನಾನಾಗಲಿ ನೀವಾಗಲಿ ಯಾರೇ ಬಂದು ಕೂತ್ಕೊಂಡ್ರು ಸಹಿತ ಏನಪ್ಪ ಅಂದ್ರೆ ಒಳಗಿನ ತತ್ವದೇವತೆಗಳ ಉಪಾಸನೆ ಒಳಗೆ ಲಕ್ಷ್ಮೀನಾರಾಯಣರ ಉಪಾಸನೆ ಚಿಂತನೆ ಮಾಡೋದು ಏನಪ್ಪ ತೀರ್ಥ ಸ್ವರೂಪ ಅಂತ ಹೇಳ್ತಾರೆ. ಅದು ಜಯತು ಜಯದೇವಿ ನಿನ್ನೆಯ ವಿಜಯ ಬೇಡಿದನು ಅಂತ. ಅಂದರೆ ಇಡೀ ದೇಹದೊಳಗೆ ಏನೇನು ಗುಣಗಳಾಗ್ತವೆ, ಇಪ್ಪತ್ನಾಲ್ಕು ತತ್ವಗಳು, ಹನ್ನೊಂದು ಇಂದ್ರಿಯಗಳು, ಮತ್ತೇನಪ್ಪ ಅಂದ್ರೆ ಐವತ್ತೊಂದು ವರ್ಣಾಭಿಮಾನಿಗಳು, ಅವೆಲ್ಲವೂ ಏನಪ್ಪ ಅಂದ್ರೆ ಅಕ್ಷರರು ಅವರೆಲ್ಲ. ಇಂದ್ರಿಯಗಳು ಅಕ್ಷರರು, ವರ್ಣಗಳು ಅಕ್ಷರ. ಆ ವರ್ಣಕ್ಕೆ ಅಭಿಮಾನಿ ಯಾರು ಅಂದ್ರೆ ನಮ್ಮ ಮಹಾಲಕ್ಷ್ಮಿ. ಶಬ್ದಕ್ಕೆ ಅಭಿಮಾನಿ ಮಹಾಲಕ್ಷ್ಮಿ. ಪರಮಾತ್ಮ ಅಕ್ಷರ ಸ್ವರೂಪ, ಲಕ್ಷ್ಮೀದೇವಿನೂ ಅಕ್ಷರಳೇ. ಅಪ್ರಾಕೃತವಾಗಿರ್ತಕ್ಕಂತಹ ಧೀ ಶರೀರವನ್ನು ಹೊಂದ್ಕೊಂಡಂಥ ಮಹಾಲಕ್ಷ್ಮಿ ನಮ್ಮ ಸ್ವರೂಪ ದೇಹದೊಳಗೆ ಕೂತ್ಕೊಂಡು ಪರಮಾತ್ಮನ ದೇಹದ ಉಪಾಸನೆಯನ್ನು, ಪರಮಾತ್ಮನ ಬಿಂಬನ ಉಪಾಸನೆ ಮಾಡ್ತಾಯಿದ್ದಾರೆ. ಅದು ಒಂದು ರೂಪ. ಆದ ನಂತರ ಲಿಂಗ ಶರೀರದಲ್ಲಿ ಪುರುಷನಾಮಕ ಹರಿಯ ಉಪಾಸನೆಯನ್ನು ಆ ಲಿಂಗ ಶರೀರದ ರೂಪದಿಂದ ಇದ್ದು ಮಹಾಲಕ್ಷ್ಮಿ ಆ ಪುರುಷನ ಉಪಾಸನೆ ಮಾಡ್ತಾಳೆ. ಅನಿರ್ಧ ಶರೀರದ ಉಪಾಸನೆಯನ್ನು ಶಾಂತಿದೇವಿ ರೂಪದಲ್ಲಿದ್ದು ಸಮಸ್ತ ಅನಿರ್ಧ ದೇಹದಲ್ಲಿರ್ತಕ್ಕಂತಹ ಸಮಸ್ತ ಎಷ್ಟು ಅನಂತ ಕೋಟಿ ಜೀವರಾಶಿಗಳು ಒಂದೊಂದು ದೇಹದೊಳಗೆ ಒಂದೊಂದು ಬಿಂಬದಂತೆ ಅನಂತ ಕೋಟಿ ಗುಣ ರೂಪದಿಂದ ಮಹಾಲಕ್ಷ್ಮಿ ಆ ಪರಮಾತ್ಮನ ಸೇವೆಯನ್ನು ಮಾಡ್ತಾ ಇದ್ದಾಳೆ. ಇದು ಶತನೂನ ಶತಕೋಟಿ ಋಷಿಗಳು ಅಂತ ಹೇಳ್ತಾರೆ. ನೂರು ಕೋಟಿ ಕಡಿಮೆ, ನೂರು ಕಮ್ಮಿ, ನೂರು ಕೋಟಿ ಏನಪ್ಪ ಅಂದ್ರೆ ಋಷಿಗಳು ನಮ್ಮ ದೇಹದಲ್ಲಿ ಏನಪ್ಪ ತಪಸ್ಸನ್ನು ಆಚರಣೆ ಮಾಡ್ತಾರೆ. ಅಂದರೆ ಮಹಾಲಕ್ಷ್ಮಿ ಅವರ ಪಿಂಡಾಂಡದ ಒಳಗಿನಿದ್ದಾರೆ ಅವರು. ಆ ದೇಹದೊಳಗೆ ಲಕ್ಷ್ಮೀ ಸ್ವರೂಪ ತಾನಿದ್ದು ಲಕ್ಷ್ಮಾತ್ಮಕನಾಗಿರ್ತಕ್ಕಂತಹ ಲಕ್ಷ್ಮೀ ಹೃದಯ ಅದಲ್ಲ, ಲಕ್ಷ್ಮಾತ್ಮಕನಾಗಿರ್ತಕ್ಕಂಥ ಶ್ರೀಮನ್ನಾರಾಯಣನ ತಪಸ್ಸನ್ನು ಮಾಡ್ತಾಳೆ. ಇದು ಮಾಡಿ ಯಾವ ಜೀವ ಇದ್ದನೊಳಗೆ ಆ ಜೀವಕ್ಕೆ ಅದನ್ನ ಏನಪ್ಪ ಧಾರೆ ಇರ್ತಾಳೆ.
ಇದು ಲಕ್ಷ್ಮಿಯ ಕಲ್ಯಾಣ ಗುಣಪೂರ್ಣ ಕಾರುಣ್ಯ ಸಿಂಧುರ ಮಹಾಲಕ್ಷ್ಮಿ. ನಾವು ಬರೇ ಏನಪ್ಪ ಅಂದ್ರೆ ಒಂದು ಕಾರ್ ಕೊಟ್ಬಿಟ್ಲು ಇವತ್ತು ಅಂದ್ಬಿಟ್ರೆ, ಇಲ್ಲ ರೀ ನಮ್ಮ ಲಕ್ಷ್ಮಿ ಅನುಗ್ರಹದಿಂದ ಆಯಿತು, ನಮ್ಮ ಮನೆ ಕುಲ್ದೇವರು ಕೊಲ್ಲಾಪುರ ಮಹಾಲಕ್ಷ್ಮಿ ಅಲ್ಲ, ಹೂವು ಹಾಕಿ ಬೇಕಾಷ್ಟು ಕೊಟ್ಟುಬಿಟ್ಟಾಳೆ ನಮಗೆ. ಏನು ಕೊಟ್ಟಾಳೆ? ಮತ್ತು ಅದೇ ಬಂಗಾರ, ಮತ್ತು ಬೆಳ್ಳಿ, ಮತ್ತು ಬಿಲ್ಡಿಂಗು ಇದಾ. ಅದಕ್ಕಂತಾಳ, ನೀನೇ ಶಾಶ್ವತ ಅಲ್ಲ, ನೀನು ಸರಿಯಾಗಿ ಕೇಳಿದೆ ಏನಂದರೆ ನಿನಗೆ ಸಂಬಂಧಪಟ್ಟದ್ದು ಕೇಳಿ, ಅದು ಅಶಾಶ್ವತ, ನೀನು ಅಶಾಶ್ವತ. ನಿನ್ನ ದೇಹ ಅದಲ್ಲ, ಅದು ಕ್ಷರ ಆಗ್ತದೆ, ನೀನು ಬಯಸಿದ್ದು ಕ್ಷರ ಆಗ್ತದೆ. ಅಕ್ಷರ ಪುರುಷಗಳು ನಾನು, ನಿನಗೆ ಅಕ್ಷರ ಪುರುಷನ ಉಪಾಸನೆ ಬೇಕು ಅಂತ ಮಹಾಲಕ್ಷ್ಮಿ ನಮಗೆ ಉಪದೇಶವನ್ನು ಮಾಡ್ತಾಳೆ. ಅದಕ್ಕೆ ಆವ ನಿನ್ನೆ ಕಳೆಗಳಿಂದಲೇ ಆ ವಿರಂಚಿ ರುದ್ರ ಸುರಪತಿ ದೇವರ ಮುಖ ಜೀವರೆಲ್ಲರೂ ಸರ್ವಕಾಲದಲ್ಲಿ ಜೀವಧಾರಣೆ ಮಾಡೋರಲ್ಲದೆ ಆವ ಶಕ್ತಿಯು ಕಾಡಿನವರಿಗೆ ದೇವಿನಿ ಪ್ರಭು ನಿನ್ನ ಶಕ್ತಿಲಿ ಶಕ್ತರಾಗಿರುವರು. ಇಂದ್ರಾದಿ ಪ್ರಭುತಿಗಳು, ರುದ್ರಾದಿ ಪ್ರಭುದೇವತೆಗಳು, ಗ ಗರುಡ ಶೇಷ ರುದ್ರಾದಿಗಳಿದ್ದಾರೆ ಈ ದೇಹದಲ್ಲಿ. ಅವರು ಮೂಲ ರೂಪ ಮತ್ತು ಅಂಶ ಅವತಾರತ್ರಯದೊಳಗೆ ಮೂಲ ರೂಪದಲ್ಲೂ ನೀನೇ ನಿಂತ ಅವರ ನಾಮರೂಪದಿಂದ ಸೇವೆಯನ್ನು ಮಾಡ್ತೀಯ, ಅವತಾರದಲ್ಲೂ ನೀನೇ ಮಾಡ್ತೀಯ, ಅಂಶದಲ್ಲಿ ನೀನೇ ಮಾಡ್ತೀಯ, ಆವೇಶದಲ್ಲಿ ನೀನೇ ಮಾಡ್ತೀಯ. ಇದು ಎಲ್ಲಪ್ಪ ಗೋಪಾಲ ಅಂತ ನೀವು ಕೇಳ್ಬೋದು. ಅಲ್ಲೇ ಎಂಟನೇ ದೇಹ ಅಷ್ಟಮ ಗರ್ಭ ಸಂಜಾತ ನಿನಗೆ, ಆತನಿಂದ ನಿನಗೆ ಸಾವು ಬರ್ತದಂತ ಆ ದುರ್ಗಾ ಹೇಳ್ತಾಳೆ, ಶಬ್ದಾಭಿಮಾನಿ ದುರ್ಗಾ ಆಕಾಶದಿಂದ. ಯಾರಿಗೆ? ಆ ಕಂಸಗೆ ಹೇಳ್ತಾಳೆ. ಕಂಸನ ತಂಗಿ ಏನಪ್ಪ ಅಂದ್ರೆ ವಸುದೇವ ದೇವಕಿಯ ಗರ್ಭ ಅಷ್ಟಮ ಸಂಜ ಅಷ್ಟಮ ಸಂಜಾತನಿಂದ ದೇಹದಿಂದ ನಿನಗೆ ಸಾವು ಬರ್ತದೆ ಅಂತ. ಇದು ಹೆಂಗೆ ಕೋಇನ್ಸಿಡೆಂಟ್? ನನಗೆ ದೇಹ ಅದಲ್ಲ, ನನ್ನ ದೇಹಕ್ಕೆ ಸಾವು ಬರಬೇಕಲ್ಲ, ದೇಹಕ್ಕೆ ಸಾವು ಬಯಸ್ಬಾರ್ದು, ಅದು ಬರ್ತದೆ. ನಾನು ಬ್ಯಾಡ ಅಂದ್ರೆ ಬಂದು ತೊಗೊಂಡು ಹೋಗ್ತಾನೆ, ಬೇಕಂದ್ರೆ ತೊಗೊಂಡು ಹೋಗ್ತಾನೆ, ಕೊಡಂಗಿಲ್ಲ, ಬೇಕಾದ್ರೆ ಕೊಡಂಗಿಲ್ಲ. ಅದು ನನಗೆ ಸಾವು ಎದಕ್ಕೆ ಬರಬೇಕಂದ್ರೆ ಅನಿರ್ಧ ದೇಹಕ್ಕೆ ಸಾವು ಬರಬೇಕು, ಅನಿರ್ಧ ದೇಹಕ್ಕೆ ಸಾವು ಬರಬೇಕು. ಲಿಂಗ ದೇಹಕ್ಕೆ ಭಂಗ ಆಗಬೇಕು. ಲಿಂಗದೇಹ ಭಂಗ ಆಗ್ಬೇಕಂದ್ರೆ ಏನಾಗಬೇಕು? ನಾನು ಶಾಂತಿಪತಿ ಅನಿರುದ್ಧನ ಅನುಗ್ರಹದಿಂದ ಈ ದೇಹನ ಅನಿರುದ್ಧ ಶರೀರದಿಂದ ಬಿಡುಗಡೆ ಹೊಂದಬೇಕು. ನನ್ನ ದೇಹ ಬಿದ್ದು ಹೋಗ್ತದಲ್ಲ, ಬರೀ ದೇಹ ಬೀಳೋದಲ್ಲ, ಅನಿರುದ್ಧ ದೇಹ ಸಹಿತ ಅಂದರೆ ಸಮಸ್ತ ತತ್ವಾಭಿಮಾನಿ ದೇವತೆಗಳ ಸಹಿತವಾಗಿ ನನ್ನಿಂದ ಬಿಡುಗಡೆ ಹೊಂದಬೇಕು. ಅವಾಗ ಅಪ್ರಾಕೃತವಾಗಿರ್ತಕ್ಕಂತಹ ವಾಯುಭಾರತಿ ದೇವರ, ಬ್ರಹ್ಮ ಸರಸ್ವತಿ ದೇವರ ಅಲಂಕೃತವಾಗಿರ್ತಕ್ಕಂಥ ಲಿಂಗ ಶರೀರದೊಳಗೆ ನಾನು ಕೊಡ್ತೀನಿ.
ಆ ಲಿಂಗ ಶರೀರಕ್ಕೆ ಬಂದಾಗ ಅಲ್ಲೇ ಅಧೋ ಮತ್ತು ಊರ್ಧ್ವ ಶ್ವಾಸ ಬಿಡಿಸ್ತಕ್ಕಂಥ ಕಾರ್ಯ ಭಾರತೀದೇವಿಯಲ್ಲಿ ಕುತ್ಕೊಂಡು ಅಧೋ ಶ್ವಾಸ ಬಿಡಿಸ್ಬೇಕು ಅಂತಂದರೆ ಏನಾಗ್ತದೆ, ಅಲ್ಲೇ ಲಿಂಗ ಶರೀರದಿಂದ ಮತ್ತೆ ಭೂಮಿಯಲ್ಲಿ ಬರೋದಿಲ್ಲ. ಅಂದ್ರೇನು, ಅನಿರ್ಧ ಶರೀರ ಬಿದ್ದು ಹೋದ್ಮೇಲೆ ನನಗೆ ಮತ್ತೆ ಸಾವು ಬರೋದು. ಇದು ಲಕ್ಷ್ಮೀದೇವಿ ಮಾಡ್ತಕ್ಕಂಥ ಭಾರತೀದೇವಿಯಲ್ಲಿ ಕುಳಿತುಕೊಂಡು. ಯಾಕೆ ಬ್ರಹ್ಮದೇವರೇ ಅಸ್ವತಂತ್ರ ಆದಾಗ ಇನ್ನು ಭಾರತೀದೇವಿ ಏನು ಮಾಡ್ತಾಳಲ್ಲಿ? ಭಾರತೀದೇವಿ ಕೀರ್ತಿ ಕೊಡಬೇಕಾಗಿದೆ. ಮಹಾಲಕ್ಷ್ಮಿ ಏನು ಮಾಡ್ತಾಳೆ, ಆ ಲಿಂಗ ಶರೀರದಲ್ಲಿರ್ತಕ್ಕಂಥ ಭಾರತೀದೇವಿಯಲ್ಲಿ ಕುಳಿತುಕೊಂಡು ಆ ಶ್ವಾಸೋಚ್ಛ್ವಾಸ ಮಾಡ್ತಕ್ಕಂಥ ಕ್ರಿಯೆಯೊಳಗೆ ಅಧೋ ಶ್ವಾಸ ಅಂದರೆ ಕೆಳಗಿನ ಅನಿರ್ಧ ಶರೀರದಲ್ಲಿ ಆಗ್ತಕ್ಕಂಥ ಮತ್ತು ಸ್ಥೂಲ ಶರೀರ ಆಗ್ತಕ್ಕಂಥ ಶ್ವಾಸನೆಲ್ಲೂ ಬಿಡಿಸಿಬಿಡ್ತಾರೆ. ಮತ್ತು ತಿರುಗಿ ಮಾತೃಗರ್ಭವಾಸ, ಭೂಲೋಕದ ಸ್ಪರ್ಶ ನನ್ನಾಗೋದಿಲ್ಲ. ಇದು ಶಬ್ದ, ಸ್ಪರ್ಶ, ರಸ, ರೂಪ, ಗಂಧ ಅಂತಂತೀವಲ್ಲ ನಾವು, ಆ ಸ್ಪರ್ಶ ಕ್ರಿಯೆ ಮುಖ್ಯ ಪ್ರಾಣದೇವರು. ಆ ಸ್ಪರ್ಶ ನನಗೆ ಮತ್ತೆ ಬರೋದಿಲ್ಲ, ಹಿಂದಕ್ಕೆ ಮತ್ತೆ ಹುಟ್ಟಿ ನಾನು ಬರೋದಿಲ್ಲ. ಇದು ಏನಪ್ಪ ಅಂದ್ರೆ ಆವ ನಿನ್ನಯ ಕಳೆಗಳಿಂದಲೇ ಆ ವಿರಂಚು ಏನಪ್ಪ ಅಂದ್ರೆ ರುದ್ರ ಸುರಪತಿ ದೇವರೆಲ್ಲ ದೇವರ ಮುಖರೆಲ್ಲರೂ ಜೀವರೆಲ್ಲರೂ ಸರ್ವಕಾಲ ಅಂದರೆ ಬ್ರಹ್ಮಾದಿ ಸಕಲ ದೇವತೆಗಳೆಲ್ಲರೂ ಅಸ್ವತಂತ್ರರೇ. ಅವ್ರೊಳಗೆ ಅವರ ಸ್ಥೂಲ ಶರೀರಕ್ಕೆ ಪ್ರಾಕೃತಿ ಪುರುಷ ಅಂತ ಹೇಳ್ತೀವಲ್ಲ, ಆ ದೇಹಕ್ಕೆ ನೀನು ಅಭಿಮಾನಿಯಾಗಿದ್ದು ಅವರ ಬಿಂಬಕ್ಕೆ ಆ ಶ್ರೀಹರಿಯನ್ನಿಟ್ಟುಕೊಂಡು ನೀನು ಆ ಪರಮಾತ್ಮ ಸೇವೆಯನ್ನು ಮಾಡ್ತೀಯ. ಇದರಂತೆ ಎಂಬತ್ನಾಲ್ಕು ಲಕ್ಷ ದೇಹ ಯೋನಿಯೊಳಗೆ ಬರ್ತಕ್ಕಂಥ ಸಮಸ್ತ ಜೀವರಾಶಿಗಳ ದೇಹಕ್ಕೆ ಅಭಿಮಾನಿಯಾಗಿ ನೀನೇ ಇರ್ತೀಯ. ಇದು ಲಕ್ಷ್ಮೀದೇವಿ ವ್ಯಾಪ್ತೋಪಾಸನೆ ಬರಬೇಕು. ಅದಕ್ಕೆ ಹರಿಕಥಾಂಸದಲ್ಲಿ ವ್ಯಾಪ್ತಿ ಸಂಧಿಗಳು ಮೊದಲೇ ಸೂಕ್ತ ಪುರುಷ ಪೂಜಿತ ಪಾದ, ಪುರುಷ ಪುರುಷಾಕ್ಷರ, ಪುರುಷ ಪೂಜಿತ ಅಂತ ಹೇಳ್ತಾರಪ್ಪ. ಯಾವುದು ಮೂರು ರೂಪದಿಂದ ಪುರುಷೋತ್ತಮ, ಪುರುಷ, ಯಾವ ಪುರುಷ? ಲಿಂಗ ಶರೀರದಲ್ಲಿರ್ತಕ್ಕಂಥ ಪುರುಷನ ಪೂಜೆಯನ್ನು ಮಾಡ್ತಾರೆ. ಯಾರು? ಬ್ರಹ್ಮದೇವರು, ಭಾರತಿ ಸರಸ್ವತಿ. ಸ್ತ್ರೀ ಪುರುಷ ನಪುಂಸಕ ಈ ಮೂರು ನೀನೇ ರೂಪದಿಂದ ಇದ್ದೀಯಾ. ಸ್ತ್ರೀಯರಲ್ಲೂ ನೀನೇ ಇದ್ದೀಯಾ, ನಪುಂಸಕರು ನೀನೇ ಇದ್ದೀಯಾ, ಪುರುಷರಲ್ಲೂ ನೀನೇ ಇದ್ದೀಯ. ಪುರುಷ ಅಂತಕ್ಕನ ಪರಮಾತ್ಮ ಅಂತ ಭಾವಿಸ್ಬಾರ್ದು. ಇಲ್ಲೇ ನಾವು ಹೆಣ್ಣು ಮತ್ತು ಗಂಡು ಅಂತ ಎರಡು ಬೇರ್ತವಲ್ಲ ಲಿಂಗ, ಆ ಪುರುಷ ಲಿಂಗದೊಳಗೆ ನೀನೇ ಆ ಲಿಂಗಾಕಾರದಲ್ಲಿ ನೆನಪಿದ್ದೀಯಾ, ಬ ಪರಮಾತ್ಮ ಸೇವೆಯನ್ನು ಮಾಡ್ತೀಯ ಅನ್ನೋ ಉಪಾಸನೆ ನಮ್ಮಲ್ಲಿ ಬರಬೇಕು. ಅದಕ್ಕೆ ಪರಮಾತ್ಮ ಏನು ಹೇಳ್ತಾನಂದ್ರೆ, ನಾನು ಅಂಬರಣೆ ಸೂಕ್ತದಲ್ಲಿ ಬರ್ತಕ್ಕಂಥದ್ದು, ಸೃಷ್ಟಿ ಪ್ರಕರಣದಲ್ಲಿ ಬರ್ತಕ್ಕಂಥದ್ದು ಏನಂದ್ರೆ, ಲಕ್ಷ್ಮೀನಾರಾಯಣನೇ ನಾರಾಯಣ ವಾಸುದೇವ ಪ್ರದ್ಯುಮ್ನ ಅನಿರುದ್ಧ ಸಂಕರ್ಷಣ ವಾಸುದೇವ ಅಂತ ಐದು ರೂಪ ಆಗ್ತಾನೆ. ಅದೇ ನಾರಾಯಣನೇ ಏನಪ್ಪ ಅಂದರೆ ಲಕ್ಷ್ಮೀ, ಜಯ, ಮಾಯಾ, ಜಯ, ಕೃತಿ, ಶಾಂತಿ ಅಂತ ಐದು ರೂಪದಲ್ಲಿ ಇರ್ತಾರೆ. ಪರಮಾತ್ಮನ ಲಕ್ಷ್ಮಿಯಲ್ಲಿದ್ದು ಸ್ವರೂಪಕ್ಕೆ ಬೇಕಾದಂಥ ಸಾಧನವನ್ನು ಅಲ್ಲಿ ನಿಂತು ಪರಮಾತ್ಮನೇ ತಾನು ಮಾಡಿ ಆ ಲಕ್ಷ್ಮೀ ಕೀರ್ತಿ ಕೊಡ್ತಾನೆ. ಅದರಿಂದ ಎಂಬತ್ನಾಲ್ಕು ಲಕ್ಷ ಯೋನಿಯಲ್ಲಿ ಬರ್ತಕ್ಕಂಥ ಸಮಸ್ತ ಜೀವರಾಶಿಗಳಿಗೆ ಆ ದೇಹದೊಳಗೆ ಆತ್ಮೇ ಲಕ್ಷ್ಮೀದೇವಿನೇ ಕುತ್ಕೊಂಡು ಆ ಪರಮಾತ್ಮನ ಉಪಾಸನೆ ಮಾಡ್ತಾರೆ. ಅದು ಯಾವ ರೀತಿ ನಮ್ಮ ಕಣ್ಣಲ್ಲಿ ವಿಚಾರ ಬರ್ತದಲ್ಲ, ಆ ಕಂಬದಲ್ಲಿ ವಿಶ್ವಂಬರಿದ್ದಾನೆ, ಆ ಕಪ್ಪಿನಲ್ಲಿ ಯಾರಿದ್ದಾರೆ? ಲಕ್ಷ್ಮಿ ಇದ್ದಾಳೆ, ಅಲ್ಲಿ ಬ್ರಹ್ಮ ಇದ್ದಾನೆ, ಅಲ್ಲಿ ರುದ್ರ ಇದ್ದಾರೆ, ಅಲ್ಲಿ ಕಪಿಲ ಇದ್ದಾರೆ ನಮ್ಮ ಕಣ್ಣಿನೊಳಗೆ. ಅವರೆಲ್ಲ ರುದ್ರಾದಿ ಪ್ರಭುತ್ವಗಳ ಜೊತೆಗೆ ಬ್ರಹ್ಮದೇವರ ಜೊತೆ ಕುತ್ಕೊಂಡು ಏನಪ್ಪ ಅಂದ್ರೆ ಹಗ್ಗ ಮಾಡ್ಕೊಂಡು ನನ್ನ ಕಣ್ಣಿನಲ್ಲಿರ್ತಕ್ಕಂಥ ಕಂಬದೊಳಗೆ ಆ ವಿಶ್ವಂಬರನ ಉಪಾಸನೆ ಮಾಡ್ತಾಯಿದ್ದಾರೆ. ಇದು ಬರೀ ನಂದೊಂದು ಕಣ್ಣಲ್ಲ, ಎಂಬತ್ನಾಲ್ಕು ಲಕ್ಷ ಯೋನಿಯಲ್ಲಿ ಬರ್ತಕ್ಕಂಥ ಸಮಸ್ತ ಜೀವರಾಜ ಕಣ್ಣಲ್ಲ ಆ ಕಾರ್ಯ ಮಾಡ್ತಾಳೆ. ವಿಶ್ವೋಪಾಸನೆ ಅಂತ ಹೇಳ್ತಾರೆ ಲಕ್ಷ್ಮೀದೇವಿ. ವಿಶ್ವನುಪಾಸನೆ ಮಹಾಲಕ್ಷ್ಮಿನೇ ಮಾಡ್ತಾಯಿದ್ದಾಳೆ. ಅದನ್ನು ನೋಡಿ ಗಣಪತಿ ಆ ಮಧ್ಯ ದೇಹದ ರೂಪ, ಯಾಕೆಂದರೆ ಆ ಕಡೆ ಒಂಬತ್ತು ದೇಹ, ಈ ಕಡೆ ಮನುಷ್ಯ ಒಂಬತ್ತು, ನಡುವೆ ಒಂದು ಆರಿ ಸೊಂಡಲು ನೋಡ್ಕೊಂಡದ್ದು ಅದು ಉಪಾಸನೆ ವಿಶ್ವದ. ಆ ರೀತಿ ಯಾರು ಮಾಡ್ಕೊಂಡು ಹೋಗ್ತಾರೆ ಅವರಿಗೆ ವಿಶೇಷವಾದ ಜ್ಞಾನವನ್ನು ಕೊಡ್ತಾನ ಅಂತ. ಅದಕ್ಕೆ ಹೇಳಿದ ದಾಸರಲ್ಲೇ, ದೇವಿನಿ ಪ್ರಭು ನಿನ್ನ ಶಕ್ತಿಯಲ್ಲಿ ಶಕ್ತ ನೆನೆಸುವರು. ನಿನ್ನ ಶಕ್ತಿಯಿಂದ ಅವರೆಲ್ಲ ಶಕ್ತಿ ಅಂತ ಅಂತಾರೆ ಹೊರತು ಅವರೆಲ್ಲರೂ ನಿರ್ವೀರ್ಯರೇ. ಯಾರು? ಬ್ರಹ್ಮಾದಿ ಸಕಲ ದೇವತೆಗಳೆಲ್ಲರೂ ನಿರ್ವೀರ್ಯರೇ. ನೀನು ಅಗಾಧ ರೂಪದಿಂದ ಆ ಬ್ರಹ್ಮಾದಿ ಸಕಲ ದೇವತೆಗಳಲ್ಲಿ ಕೂತ್ಕೊಂಡು ಸೃಷ್ಟಿ, ಸ್ಥಿತಿ, ಲಯ, ನಿಯಮನ, ಜ್ಞಾನ, ಅಜ್ಞಾನ, ಬಂಧ, ಮೋಕ್ಷ ಎಲ್ಲ ಪರಮಾತ್ಮ ಅಷ್ಟ ಕರ್ತೃತ್ವಗಳನ್ನು, ಅಷ್ಟ ಗುಣಗಳನ್ನು ನೀನು ಮಾಡ್ತಾಯಿದ್ದೀಯ. ಅದರಲ್ಲಿ ಒಂದೊಂದು ಗುಣಕ್ಕೂ ಆ ಪರಮಾತ್ಮನ ವಿಶ್ವ, ತೈಜ, ಪ್ರಾಜ್ಞ, ತುರ್ಯ, ಆತ್ಮ, ಅಂತರಾತ್ಮ, ಜ್ಞಾನಾತ್ಮ, ಪರಮಾತ್ಮ ಅಂತ ಎಂಟು ರೂಪದ ಉಪಾಸನೆ ಮಾಡ್ತಕ್ಕಂಥ ಪೂಜ್ಯಳು ನಮ್ಮಮ್ಮ. ಅದಕ್ಕೆ ಹೇಳ್ತಾರೆ, ಆ ಶಕ್ತಿ ನೀನಿಂದ ಬರ್ತದೆ ಹೊರತು ಅವರಿಗೆ ಅಲ್ಲ, ಅವರ ಸ್ವತಂತ್ರ ಅಲ್ಲ. ನಿನಗೆ ಹರಿಯ ಆಜ್ಞೆಯಿಂದ ನಿನಗೆ ಆ ಶಕ್ತಿ ಬಂದಿದೆ ಹೊರತು ಹರಿಯ ಆಜ್ಞೆ, ಹರಿಯ ಅಧೀನದಲ್ಲಿ ನಿಂತು ಇಂಥ ಅನೇಕ ಬ್ರಹ್ಮಾಂಡಗಳನ್ನು ಸೃಷ್ಟಿ ಮಾಡಿ ಮತ್ತೆ ನೀನು ತೆಗೆದು ಹಾಕ್ತೀಯ. ಅದಕ್ಕೆ ಹೇಳ್ತಾರೆ ದಾಸರರು, ಆಯು ಮೊದಲಾದಿಪ್ಪ ಪರಮಾದಾಯ ಸೃಷ್ಟಿ ಏನಪ್ಪ ಸು ಸುಪಾಲದ ಸುರಿ ಸ್ವಕೀಯ ಕರ್ಮ ಮಾಡಿಸುವೆ ನಿನಗಾರು ಸರಿಯುಂಟೆ. ತೋಯ್ ಜಲ ಲೋಕನಾಥಳೆ ತಾಯಿಯನ್ನೇ ಪೊರೆ ಎಂದು ಬಾಯಿ ಬಿಡು ನೋ ಸೋ ನೋಕನಿಯ ಜಾಯ ಮಾಂಪಾಯಿ. ಆಯುಸ್ಸು, ಐಶ್ವರ್ಯ, ಸಂಪತ್ತು ಈ ಮೂರು ವಿಶೇಷವಾಗಿ ಬೇಕು. ಅದಕ್ಕೆ ಸಾಧಕರಿಗೆ ವೈಕುಂಠಕ್ಕೆ ಹೋಗಬೇಕು, ನಾರಾಯಣ ಉಪಾಸನೆ ಮಾಡಬೇಕು ಅಂತ ಯಾರು ಇರ್ತೋ ಅವರಿಗೆ ಆಯುಷು, ಐಶ್ವರ್ಯ ಮತ್ತು ಆರೋಗ್ಯ ಈ ಮೂರು ಶ್ರೀ ಭೂ ದುರ್ಗಾ ರೂಪದಿಂದ ನಮಗೆ ಕೊಡ್ತಾಳೆ ಲಕ್ಷ್ಮೀದೇವಿ. ಯಾರು ನಮ್ಮ ದುರ್ಗಾದೇವಿ ನಮಗೆ ಏನಪ್ಪ ಅಂದ್ರೆ ಜ್ಞಾನ ಸಹಿತ ಆಯುಷ್ಯನ್ನು ಕೊಡ್ತಾಳೆ, ಇಂದ್ರಾದೇವಿ ಸಂಪತ್ತನ್ನು ಕೊಡ್ತಾಳೆ. ಈ ನಮ್ಮ ದುರ್ಗಾದೇವಿ ಭೂದೇವಿ ಏನಪ್ಪ ಅಂದ್ರೆ ಸ್ಥೂಲ ದೇಹದಲ್ಲಿದ್ದು ಸಮಸ್ತ ಕರ್ಮಗಳನ್ನು ಮಾಡಿ ಮಾಡಿಸ್ತಾ ಇದ್ದಾಳೆ. ಎಷ್ಟು ಅಂತಃಕರಣದಿಂದ ಪರಮಾತ್ಮ ಸೇವೆ ಮಾಡ್ತಾರೆ ಅವರು ಮೂವರು. ಸ್ಥೂಲ ಶರೀರದಲ್ಲಿ ಆಗ್ತಕ್ಕ ಸಮಸ್ತ ಕರ್ಮಗಳೆಲ್ಲವೂ ಭೂದೇವಿನ ಮಾಡ್ತಾಳೆ. ಮನೋನಿಯಾಮಕರಾಗ್ತಕ್ಕಂಥ ಮನಸ್ಸಲ್ಲಿ ಕುಳಿತುಕೊಂಡು ಎಲ್ಲ ಇಚ್ಛಾ ಪರಮಾತ್ಮ ಇಚ್ಛೆನ ಅರಿತು ಇಂದ್ರಾದೇವಿ ಮಾಡ್ತಾ ಇದ್ದಾಳೆ. ಅದಕ್ಕೆ ಬೇಕಾದಂಥ ಜ್ಞಾನವನ್ನು ದುರ್ಗಾದೇವಿ ಕೊಡ್ತಾ ಇದ್ದಾಳೆ, ಈ ರೀತಿ ಮಾಡಬೇಕು ಅಂತ. ಅದಕ್ಕೆ ಆಯುಷು, ಆರೋಗ್ಯ, ಐಶ್ವರ್ಯಾದಿ ಸಮಸ್ತ ಕರ್ಮಗಳು ನಮಗೆ ನಿನ್ನಿಂದನೇ ಬರೋಕೆ ಹೊರತು ನನಗೆ ಬೇರೆ ಅಲ್ಲ. ನನಗೆ ಅಪ್ಪನ ಹತ್ರ ಹೋಗ್ಲಿಕ್ಕೆ ಆಗ್ತಾ ಇಲ್ಲ, ನಾನು ಅಸ್ವತಂತ್ರ ಅಲ್ಲ, ನನಗೆ ಭಯ ಬರ್ತಾ ಅಪ್ಪನ ನೋಡ್ಲಿಕ್ಕೆ. ನೀನು ಆ ಆ ಸಮಯದಲ್ಲಿ ಕೇಳ್ಕೊ. ನೀನು ನೀನು ಯಾವಾಗ ಏನಪ್ಪ ಅಂದರೆ ಕಾಲು ಹೊತ್ತಿಗೆ ಕೊಡ್ತೀಯಲ್ಲ ಅವಾಗ ಹೇಳು, ಆ ಸ್ವಾಮಿ ಅವು ಗೋಪಾಲ ಅಂತ ಹಾಕಿರಲ್ಲ ಭೂಲೋಕದಾಗ, ಅವ್ನು ಭಾಳ ಎಕ್ಕರ್ಲಾಡಕತ್ತಾರ, ಅವನಿಗೆ ಅನುಗ್ರಹ ಮಾಡಿರಿ ಅಂತ ನೀವು ನೀವು ಹೇಳಿ ನೀ ಹೇಳು ಅಂತ ಲಕ್ಷ್ಮೀದೇವಿಯಲ್ಲಿ ಪ್ರಾರ್ಥನೆ ಮಾಡ್ಕೋಬೇಕು. ಲಕ್ಷ್ಮೀದೇವಿಯಲ್ಲಿ ಪ್ರಾರ್ಥನೆ ಮಾಡಿಕೊಂಡಾಗ ಅದು ಎಂಥ ಕ ಕಳಕಳಿ ಇರಬೇಕಂದ್ರೆ, ಇಲ್ಲ ಈ ಮನ್ಯಾಗ ಹೆಣ್ಮಕ್ಳು ಇರ್ತಾರಲ್ಲ, ಅಮ್ಮ ಪ್ರೀತಿಯಿಂದ ನಾವು ಅವ್ರನ್ನ ಮಾತಾಡ್ಸಿದ್ವಿ ಅಂತ ಇಟ್ಕೊಳ್ರಿ ಮನೆಯಾಗಿದ್ದರಿಗೆ, ಅಮ್ಮ ಎಲ್ಲಿ ಹೋಗ್ಯಾನಮ್ಮ ಅನಿಲ ಅಂದರೆ, ಇಲ್ಲ ದಾಸರೇ ಇಲ್ಲೇ ಇಲ್ಲೇ ಹೋಗ್ಯಾನ ಬರ್ತಾನೆ ಕೊಡ್ರಿ, ಇಲ್ಲಮ್ಮ ಆಮೇಲೆ ಬರ್ತೀನಿ ಅಂತ ತಕ್ಷಣ ಅವ್ರು ಇಲ್ಲ ರೀ ದಾಸರು ಬಂದಿದ್ದರು ಅಂತ ಆ ಅನಿಲನ ಹೆಂಡತಿ ತಾಯಿ ಏನಪ್ಪ ಅಂದ್ರೆ ಯಾರಿಗೆ ಹೇಳ್ತಾರೆ, ಅನಿಲ್ಗೆ ಹೇಳ್ದಂಗೆ. ಇದನ್ನು ನಾವು ಲೌಕಿಕದಲ್ಲೇ ಲಕ್ಷ್ಮೀದೇವಿ ಪಾಠ ರೂಪದಿಂದ ಇಲ್ಲಿ ತೋರಿಸ್ಕೊಡ್ತಾಳೆ. ವೈಕುಂಠದಾಗ ಮಹಾಲಕ್ಷ್ಮಿ ಹೆಂಗೆ ಮಾಡ್ತಾಳೆ, ನಾರಾಯಣ ಹೆಂಗೆ ಮಾಡ್ತಾನೆ ಅಂಬೋದನ್ನು ಇಲ್ಲಿ ಸಂಸಾರದೊಳಗೆ ತೋರಿಸಿ, ಅದಕ್ಕೆ ಆ ಸಂಸಾರ ಪಾಠಕ್ಕಾಗಿ ಗಂಡ ಹೆಂಡತಿ ಮಕ್ಕಳೇ ವಿನಃ ಇದು ಭೋಗಲ್ಲ. ಆ ಭೋಗ ಎಲ್ಲ ಆ ಪರಮಾತ್ಮನೇ ನನ್ನ ಕುತ್ಕೊಂಡು ಮಾಡ್ತಾ ಇದ್ದಾನೆ ಅಂಬೋ ದೃಢತ್ವ ನನಗೆ ಬರಲ್ಲಿವರೆಗೂ ನನಗೇನಪ್ಪ ವೈಕುಂಠದ ಯಾತ್ರೆಗೆ ಬೇಕಾದಂಥ ಜ್ಞಾನ, ಸಂಪತ್ತು, ಆಯುಷ್ಯ ಬರೋದಿಲ್ಲ. ಆಯುಷ್ಯ ಬರಬೇಕಂದ್ರೆ ಯಾವ್ದು ಆಯುಷ್ ಬರಬೇಕಲ್ಲೇ ಆ ಜಪಕ್ಕೆ ಕೂಡ್ತೀನಿ ನಾನು, ಸ್ತೋತ್ರಕ್ಕೆ ಕೂಡ್ತೀನಲ್ಲ, ಅದು ಏನಪ್ಪ ಅಂದ್ರೆ ಜಪಕ್ಕೆ ಹೆಚ್ಚಾಗಬೇಕು.
ಲಿಂಗ ಶರೀರ ಬಿಟ್ಟ ನಂತರ ಬ್ರಹ್ಮದೇವರ ಉಪದೇಶ ಕೊಡ್ತಾರೆ, ಬ್ರಹ್ಮೋಪದೇಶ ಅಂತ ಹೇಳ್ತಾರೆ. ಇಲ್ಲೇ ಉಪನಯನ, ಅಲ್ಲೇ ಬ್ರಹ್ಮೋಪದೇಶ, ಇದು ನೆನ್ಪಿಟ್ಕೋಬೇಕು. ಸತ್ಯಲೋಕದಲ್ಲಿ ನಮ್ಮನ್ನು ಕರ್ಕೊಂಡೋಗಿ ಸ್ತ್ರೀ ಪುರುಷರಿಗೆ ಯಾರೇ ಇರಲಿ ಅವರಿಗೆ ಬ್ರಹ್ಮದೇವರಿಂದ ಉಪದೇಶ ಮಾಡ್ತಾನೆ, ನೀನು ಇಂಥ ಮಂತ್ರವನ್ನು ಇಂಥ ಭಗವದ್ರೂಪಗಳನ್ನು ಉಪಾಸನೆ ಮಾಡು ಅಂತ. ಇಲ್ಲೇ ಉಪನಯನ ಅಂದ್ರೆ ನಯನ ಅಂದ್ರೆ ಯಾವುದು? ದೃಷ್ಟಿ. ನಾನು ಪರಮಾತ್ಮನ ಸಮೀಪ ಹೋಗ್ಲಿಕ್ಕೆ ಬೇಕಾದಂಥದ್ದೇನದ ಅದು ಜಪತಪಾನುಷ್ಠಾನ ಮಾಡ್ಕೊಳ್ಳೋಕ್ಕೆ ದ್ವಿಜ ಜನ್ಮವನ್ನು ಕೊಡ್ಲಿಕ್ಕೆ ಇದು ಉಪನಯನ. ಈಗ ನಾವು ಉಪನಯನದಾಗಿದ್ದೀವಿ. ಉಪನಯನ ಅಂದ್ರೇನು? ನನಗೆ ಲಕ್ಷ್ಮೀದೇವಿ ಸಮೀಪ ಇರಬೇಕು. ಈಗ ಹೇಳ್ತಾರೆ ಕೆಲವೊಬ್ರು, ಅಡಿಗೆ ಮನೆ ಅವ ನಾವು ಗಟ್ಟಿ ಇಟ್ಕೊಂಬಿಟ್ರೆ ಕಟ್ಟೆ ಮೇಲಕ್ಕೆ ಒಳಗೆ ಬಂದು ಕೊಟ್ಟು ಹೋಗ್ತಾನೆ ಅವನು. ಏನು ಮಾಡಬೇಕು ಮನೆಗೆ ಹೆಣ್ಮಕ್ಳಿಗೆ, ಅಮ್ಮ ನಾ ಬಂದೇನಮ್ಮ, ಹಾಂ ಬಂದು ಬರ್ರಿ, ಅದು ಚಹಾ ಮಾಡಿಕೊಡ್ತೀನಿ ಬರ್ರಿ ಅಂತ. ಅದೇ ಆ ಅನಿಲಕ್ಕೆ ಕೇಳಿದ್ರೆ ಮಾಡಿಕೊಡ್ತಾನೆ. ಅಲ್ಲಿ ಒಳಗಿದ್ದರೆ ಗುರುಗಳೇ ನೀವು ಹೋಗ್ರಿ, ನಮ್ಮದೇನು ಹೊಸ್ತಾಗೆ ಅಂತ ಎಷ್ಟು ಈಜಿಯಿಂದ ಹೇಳ್ಕೊಂಬಿಡ್ತಾರೆ. ಅಷ್ಟು ಅನ್ಯೋನ್ಯ ದಂಪತ್ತು ಲಕ್ಷ್ಮೀನಾರಾಯಣ. ನಾವು ಅದಕ್ಕೆ ಅಮ್ಮನ ಹಿಡ್ಕೊಂಡ್ರೆ ಅಮ್ಮನ ಸಲುವಾಗಿ ಅಪ್ಪ ಬರ್ತಾನೆ ಹೊರತು ಅಪ್ಪನ ಸಲುವಾಗಿ ಅಮ್ಮ ಬರಂಗಿಲ್ಲ. ಅಮ್ಮ ಎಲ್ಲಿರ್ತಾಳೋ ಅಲ್ಲಿ ಅಪ್ಪ ಬರ್ತಾನೆ. ಎಲ್ಲಿ ವಾಯುದೇವ್ರು ಹಿಡ್ಕೋತೀವಿ ಅಂತ ಇಟ್ಕೊಳ್ರಿ, ವಾಯುದೇವ್ರು ಹಿಡ್ಕೊಂಡ್ರೆ ಭಾಳ ಕಿರಿಕಿರಿ. ಯಾಕೆಂದ್ರೆ ಅಪ್ಪನ ಅಸಿಸ್ಟೆಂಟ್ ಅವ. ನೀನು ಸರಿ ಹೊಟ್ಟಿಲ್ಲ, ಸರಿ ನೀನು ಅಲ್ಲಿ ಕೂತ್ಕೊಂಡಿಲ್ಲ, ಇಲ್ಲಿ ಯಾಕೆ ಕೂತಿದ್ದಿ, ಅಲ್ಲಿ ಯಾಕೆ ಕೂತಿದ್ದಿ, ಎಷ್ಟು ಸಿಟ್ಟು ನಾವು, ನೀನು ಮಂತ್ರ ಮಾಡಿಲ್ಲ, ಬೆಳಗ್ಗೆ ನಾಲ್ಕು ಗಂಟೆಗೆ ಎದ್ದಿಲ್ಲ ಅಂತ. ಲಕ್ಷ್ಮಿ ಇರಲಿ ಬಿಡೆ ಮಲ್ಕೊಂಡು ನಾನೇ ಮಲ್ಸೀನಿ. ಇದು ಅಂತಃಕರಣ, ಇದು ಲಕ್ಷ್ಮೀದೇವಿಯಲ್ಲಿ ಉಪಾಸನೆ ಮಾಡ್ತಕ್ಕಂಥ ರೂಪ. ಈ ರೀತಿ ಏನಪ್ಪ ಲಕ್ಷ್ಮಿಯನ್ನು ನಾವು ಸ್ತೋತ್ರ ಮಾಡಿಕೊಂಡ್ರೆ ಏನಾಗ್ತದೆ? ಆಯುಷ್ಯ ಆರೋಗ್ಯ ಆಗ್ತದೆ. ಅದರಿಂದ ಲಾಭ ಏನಾಗ್ತದೆ ಅಂದರೆ, ಬೊಮ್ಮ ಎಣ್ಣೆಯ ಫಡಿಯ ಫಲಕದೆ ಹಮ್ಮಿನಿಂದಲೇ ಬರೆದ ಲಿಪಿಯನ್ನು ಅಮ್ಮ ಅದನ್ನು ತೊಡೆದು ನೀ ಬರಿ ಬ್ಯಾರ ವಿಧದಿಂದ ರಮ್ಯವಾಗಿಯ ನಿನ್ನ ಕರ್ಣ ಹರ್ಮ್ಯದೊಳಗೆ ತಿಪ್ಪ ಭಾಗ್ಯವ ಗಮ್ಮನೆ ದೊರೆವಂತೆ ಈ ಪರಿ ನಿರ್ಮಿಸೋತ್ತಳವೆ. ಬ್ರಹ್ಮದೇವರು ನನಗೇನು ಬರೆದಿದ್ರಲ್ಲ ಅದನ್ನ ಅಳಸಕ್ಕೆ ನೀನು ಒಬ್ಬಕ್ಕೆ ಅಂತ ಹೇಳ್ತಾರೆ. ಇವನು ಇಷ್ಟು ತಲ್ಲ ತಪ್ಪು ಮಾಡಿಬಿಟ್ಟಾನ, ಇವನು ಇನ್ನೊಂದು ಹತ್ತು ಜನ್ಮ ಹಾಕಬೇಕು ಅಂತ ಬರ್ದು ಹಾಕ್ಬಿಡ್ತಾನೆ. ಅಮ್ಮ ನೀನು ಹಂಗೆ ಮಾಡ್ತೀಯಾ? ಕರೆ ಹೇಳಮ್ಮ, ನಾನೇನು ಮಾಡಿದ್ದೆ ನಿನಗೆ ಅಂತ ಅಂತಃಕರಣನ ತಾಯಿಗೆ ಹತ್ತು ಬೇರೆ ಕೇಳಿಬಿಟ್ರೆ ಬಾ ಡಬ್ಬೆಗಿನ ಕೊಟ್ಟುಬಿಡ್ತಾನೆ, ಕ ತೆಗೆದು ಕೊಟ್ಟುಬಿಡ್ತಾಳೆ. ಆದರೆ ಅಪ್ಪ ಕೊಡೋಂಗಿಲ್ಲ, ಅಣ್ಣ ಕೊಡೋಂಗಿಲ್ಲ. ನಮ್ಮ ವಾಯುದೇವ್ರು ಬಂದರು ಅಣ್ಣಂದರು.
ಜ್ಯೇಷ್ಠ ಪಿತಾ, ಜ್ಯೇಷ್ಠ ಭ್ರಾತ ಅವರು. ಏ ಅಪ್ಪ ಹೇಳ್ತೋಡ ನೀವು ಮುಟ್ಟಿರ ಅಂತ ಮನೆ ನಮ್ಮಣ್ಣ ಹಿಂಗೆ ಹೇಳ್ತಾರಲ್ಲ, ಹಂಗೆ ಬ್ರಹ್ಮದೇವರು ವಾಯ್ದು ಹೇಳ್ತಾರೆ. ಅದಕ್ಕೆ ಅಮ್ಮ ನೀನು ಕೊಟ್ಬಿಡಮ್ಮ ಸುಮ್ಮನೆ, ಅಮ್ಮ ನೀನು ಕೊಡಮ್ಮ ಅಂತ ನನ್ನ ಅಮ್ಮನ್ನ ಅನಂತ ರೂಪದಿಂದ ನಾನು ಸ್ತೋತ್ರ ಮಾಡ್ಕೊಳ್ಳೋಕ್ಕೆ ಮೂರು ರೂಪದಿಂದ ಅನಂತ ಪದ್ಮನಾಭ ರೂಪ, ಪದ್ಮ ನಾಭ ಅಂದ್ರೆ ಆ ನಾಭಿ ಬಳ್ಳಿ ಅದರ ಕರುಳು, ಆ ಕರುಳು ಅದಲ್ಲ, ಆ ಕರುಳು ಕೂಗ್ತದೆ ಲಕ್ಷ್ಮೀದೇವಿಗೆ, ಅಯ್ಯೋ ನನ್ನ ಕಂದ ಅಳ್ಳಕತ್ತಾನೆ ಅಂತ, ನನ್ನ ಕಂದ ಕೂದ್ಲಕ್ಕೆ ಕೂಗ್ಲಕತ್ತಾನೆ, ಸರಿ ನೀವು ಹೋಗ್ರಿ, ಅಲ್ಲಿ ನನ್ನ ಮಗ ಆಳ್ತಾನೆ, ಏನು ಕಿರಿಕಿರಿ ಬಾಗಿಲ ಕೊಟ್ಟು ಕಾಲತ್ತು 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 ಅಂತ ಕೊಡ್ತೀರಿ ನೀವು, ಅಲ್ಲಿ ನೋಡು ಅಲ್ಲಿ ಹೋಗಿ ಕರ್ಕೊಂಬರ್ರಿ ಅಂತ ಅಮ್ಮ ಬೈತಾಳೆ. ಆಯ್ತಂತ ಓಡಿ ಬರ್ತಾನಂತ. ಇದು ಎಲ್ಲಿ ಬಂದಿತ್ತು ಅಂದರೆ ಆ ಯಾರು ಗಜೇಂದ್ರ ಮೋಕ್ಷಕ್ಕೆ ಸಮಯದೊಳಗೆ ಅಲ್ಲಿ ಕುತ್ಕೊಂಡ್ಬಿಟ್ಟಿದ್ದ. ಎಷ್ಟೊತ್ತು ಒಂದು ಸಾವಿರ ವರ್ಷ ಅವ್ರು ಜಗಳ ಆಡ್ತಾ ಸುಮ್ಮನೆ ಕೂತ್ಕೊಂಡಿದ್ದ. ರೀ ಕಾಣಿಸ್ತಿದ್ದಿಲ್ಲ ಹುಡುಗ ಯಾರು ಒಳಗೆ ಜೀವನಾಮಕ ಹೊಸು, ಒಂದು ವರ್ಷ ಹತ್ತು ಒಂದು ಸಾವಿರ ವರ್ಷ ಹತ್ತು ಗುದ್ದಾಡಾಕ್ತಾರೆ, ನೀವು ಹೋಗ್ತಿರಲ್ಲ ಅಂತ ಬೈದ ಮೇಲೆ ಹಾಂ ಹೋಗ್ತೀರ ಅಂತ ಆಕಿನ ಬಿಟ್ಟು ಓಡಿ ಬಂದ. ಗರುಡ ಸಹಿತ ಬಿಟ್ಟು ಬಂದ್ಬಿಟ್ಟೆ. ಅಂದ್ರೆ ಲಕ್ಷ್ಮೀದೇವಿ ಆಜ್ಞೆ ಪರಿಪಾಲನೆ ಹೆಂಗೆ ಮಾಡ್ತಾನೆ ನಮ್ಮ ಸ್ವಾಮಿ ಅಂದ್ರೆ, ಲಕ್ಷ್ಮೀದೇವಿ ಈ ಮಾತು ಹೇಳಿದ್ರೆ ಅಂದ್ರೆ ಹರಿಸರ್ವೋತ್ತಮ ಅಲ್ಲ ಅನ್ನುವಂತಲ್ಲ, ಆ ಭಕ್ತಿ ಮಾಡಬೇಕಾದ್ರೆ ಆ ರೀತಿ ಭಕ್ತಿ ಮಾಡ್ತಾಳೆ. ಪರಮಾತ್ಮನ ಒಲಿಸ್ಕೋಬೇಕು, ನನ್ನ ಅಧೀನ ಮಾಡ್ಕೋಬೇಕು, ಅದು ನಾನು ಲಕ್ಷ್ಮೀದೇವಿಯಲ್ಲಿ ಕಲಿಬೇಕು ಅಂದ ತಕ್ಷಣ ಪಟ್ನ ಬಂದ. ಬಂದ ತಕ್ಷಣ ಮೊದಲು ಆ ಮಕರಿಕ್ಕ ಹೊಡೆದ ಹಿಡಿದಲ್ಲ. ಈಗ ನಾನು ಸಂಸಾರದೊಳಗೆ ಏನಾಗಿ ನಾನು ಆ ಮೋಸಳೆ ಕಾಲಾಗ ಬಿದ್ದುಬಿಟ್ಟೆ. ನಾನು ಜಗ್ಗಿ ಮೊಸಳು ಆ ಕಡೆಯಿಂದ ಹೇಳ್ತೇವೆ ಈ ಕಡೆಯಿಂದ ಹೇಳ್ತೇವೆ, ಹೆಂಡತಿ ಮಕ್ಕಳು ಬಂಧು ಬಳಗ ಅಜ್ಞಾನ ಭಾಳ, ಅವ್ರು ಹಂಗಂದ್ರೆ ಇವರು ಎಷ್ಟು ಸಾವಿರಾರು ಮೊಸಳೆ ಕುಡ್ಕೊಂಡವ. ಅವೆಲ್ಲ ಬಿಡಿಸ್ಬೇಕಾದ್ರೆ ಒಂದೇ ಅಮ್ಮ ಅಮ್ಮ ಅಂತ ಕೂಗು, ಶಂಖ ಆ ಜ್ಞಾನ ಬಗಲಾಗಿರ್ತದೆ, ಇನ್ನು ನೀವು ಹೋಗ್ತಾ ಇಲ್ಲ ಅಂತ ಆ ಚಕ್ರ ಕಳಿಸ್ತಾಳೆ. ಶಂಖ ಚಕ್ರ ಗದಾ ಪದ್ಮಧಾರಿಯಾಗಿ ಒಂದು ರೂಪದಲ್ಲಿ ಆ ಪದ್ಮ ಯಾಕೆ ಇಟ್ಕೊಂಡ ಪರಮಾತ್ಮ ಅಂದರೆ ಸಕಲ ಜೀವರ ಅಷ್ಟದಳ ಕಮಲದಲ್ಲಿ ನಾನಿದ್ದೀನಿ, ಪದ್ಮದ ನಾನು ಇದ್ದೀನಿ ಅಂತ ತಿಳ್ಕೊಂಡು ಇಟ್ಕೊಂಡ ಯಾವುದು ಪದ್ಮನ. ಈ ರೀತಿ ಆ ಪದ್ಮವಲ್ಲಭ್ಯ ಆಗಿರ್ತಕ್ಕಂಥ ಶ್ರೀಮನ್ನಾರಾಯಣನ ಉಪಾಸನೆಯನ್ನು ಏನಪ್ಪ ಅಂದರೆ ನಾವು ಬೊಮ್ಮ ಎಣ್ಣೆಯ ಫಣೆ ಫಲಕದಿ ನನ್ನ ಅಜ್ಞಾನವನ್ನು ತೆಗೆದುಹಾಕಿ ಉತ್ತಮ ಜ್ಞಾನವನ್ನು ಕೊಡು. ನಾನು ಮತ್ತೆ ಮತ್ತೆ ನಾನು ಇನ್ನೂ ನೂರಾರು ಜನ್ಮ ಇಲ್ಲಿ ಎತ್ತಲಕ್ಕೆ ನನ್ನಿಂದ ಆಗಲ್ಲ, ನಿಮ್ಮನ್ನು ಬಿಟ್ಟಿರೋಕ್ಕಾಗಲ್ಲ ಅಂತ ಆ ಅಮ್ಮನ ಹತ್ತಿರ ನಾನು ಚಿಂತನೆ ಮಾಡೋದು ವಿಶೇಷ. ಅವಾಗ ಆ ಬ್ರಹ್ಮದೇವರಿಗೆ ಹೆಂಗೆ ಹೇಳ್ತಾರೆ ಗೊತ್ತಾ, ಮುಂದೆ ಇನ್ನೊಂದು ಕಡೆ ಬರ್ತದೆ, ಔಷಧಿ ಯಾಕೆ ಸೃಷ್ಟಿ ಮಾಡಿದಿ, ರೋಗ ಹೋಗ್ತಾವ ಅಂತ. ನೀನು ನನಗೆ ಈ ರೋಗ ತೆಗಿಲ್ಲ, ಸಂಸಾರ ಬಂಧನದ ರೋಗ ತೆಗಿಲಿಲ್ಲ ಅಂದರೆ ನೀ ಔಷಧಿ ಸೃಷ್ಟಿ ಮಾಡಿ ವೇಸ್ಟ್ ಆಗ್ತದ. ಗುರು ಜಗನ್ನಾಥ ಶ್ರೇಷ್ಠ ಅಂತ ಕೇಳಿದೆ ನಮಗೆ ಒಂದು ಬರ್ತದೆ ಮಾತು.
ಅಮ್ಮ ನೀನು ಬ್ರಹ್ಮದೇವ್ರ ಮಾ ತಾಯಿ ಅಂತ ಅಂತೀಯಲ್ಲ, ಮತ್ತು ಅದು ಬರೆದು ನೀನು ಅಳಿಸಕ್ಕೆ ನಿಂಗೆ ಅಧಿಕಾರ ಇದಲ್ಲ, ನೀ ಅಳಿಸು. ಈ ರೀತಿ ಆ ಲಕ್ಷ್ಮಿಯಲ್ಲಿ ಏನಪ್ಪ ಅಂದ್ರೆ ನಾವು ದೃಢತ್ವದಿಂದ ಚಿಂತನೆ ಮಾಡಿಕೊಂಡ ಮಾತ್ರ ಸಾಧ್ಯ ಆಗ್ತದೆ. ಅದು ನಮ್ಮೆಲ್ಲರ ಮನೆಯೊಳಗೆ ಇರ್ತದೆ. ಏನಪ್ಪ ಅಂದ್ರೆ ಅಮ್ಮನವ್ರ ಗಂಡ ಅಂತ ಅಂತಾರೆ, ಹಂಗೆ ನಮ್ಮ ಅಪ್ಪನ ಅಮ್ಮನವ್ರ ಗಂಡನೇ. ಅದಕ್ಕೆ ಮನೆಗೆ ಅವ್ರು ಹೇಳ್ದಂಗೆ ಕೇಳಬೇಕಂತ ಲಕ್ಷ್ಮೀದೇವಿ ಉಪಾಸನೆ. ಲಕ್ಷ್ಮೀದೇವಿ ಉಪಾಸನೆ ಏನಪ್ಪ ಅಂದ್ರೆ ನಾವು ಈ ರೀತಿ ಉಪಾಸನೆ ಮಾಡ್ಕೊಂಡು ಹೋದಾಗ ಬ್ರಹ್ಮದೇವರಿಂದ ಆದಂಥ ಅನೇಕ ದುಃಖಗಳನ್ನು ನಮ್ಗೆ ಬರ್ತೈತನ ಅವೆಲ್ಲ ತೆಗಿತಾರೆ. ತೆಗೆದು ನಮಗೆ ಮತ್ತೊಂದು ಉತ್ತಮ ಗ್ರಹವನ್ನು ದೇಹವನ್ನು ಕೊಡ್ತಾನೆ. ಉತ್ತಮ ದೇಹ ಯಾವುದು? ಮೋಕ್ಷ ದೇಹವನ್ನು ಕೊಡ್ತಾನೆ ನಮಗೆ. ಈಗ ಕರ್ಮದೇಹ ಬಂದಾಗ ಈ ಭೋಗದೇಹ ಬರೋಂಗಿಲ್ಲ, ಯಾತನಾ ದೇಹ ಬರೋಂಗಿಲ್ಲ. ಉತ್ತಮ ದೇಹ ಯಾವುದು? ಮೋಕ್ಷ ದೇಹ ಶರೀರವನ್ನು ಕೊಡ್ತಾನೆ. ಆ ಮೋಕ್ಷ ಶರೀರ ತಗೊಂಡು ಏನಪ್ಪ ಅಂದರೆ ಗರುಡ ದೇವರ ಮುಖದ್ವಾರ ಏನಪ್ಪ ವೈಕುಂಠಕ್ಕೆ ನಾವು ಯಾತ್ರೆ ಮಾಡಬೇಕು. ಅದಕ್ಕೆ ಪಾತ್ರರ ಸಂಗಡ ಯಾತ್ರೆಯ ಮಾಡುವುದೇ ಅಂತ ಜಗನ್ನಾಥ ಪ್ರಭುಗಳು ಏನಪ್ಪ ಅಂದ್ರೆ ಇದರೊಳಗೆ ಹೇಳಿದ್ದಾರೆ. ಅದರಂತೆ ನಾವು ಆ ಉಪಾಸನೆಗೆ ಮಹಾಲಕ್ಷ್ಮಿ ನನ್ನನ್ನು ಅನುಗ್ರಹ ಮಾಡಂತ ಹೇಳ್ತಾ ಈ ನಾಲ್ಕು ಮಾತುಗಳನ್ನು ಅಸ್ಮದ್ ಭೀಮಮೂರ್ತಿ ಸೀತಾಪತಿ ಶ್ರೀ ಮೂಲ ರಾಮಚಂದ್ರ ದೇವ ಸಮರ್ಪಣೆ ಮಾಡೋಣ. ಭಾರತೀಯ ರಮಣ ಮುಖ್ಯ ಪ್ರಾಣ ಅಂತರ್ಗತ ಶ್ರೀ ಕೃಷ್ಣಾರ್ಪಣಮಸ್ತು. ಹರೇ ನಮಃ, ಹರೇ ನಮಃ.